BJPಯವರು, JDSವರು ಕಾಂಗ್ರೆಸ್ ಸರ್ಕಾರ ಬರಗಾಲ ಅಂತಿದ್ರು. ಕಳೆದ ಬಾರಿ ಭಾಳ ಯಶಸ್ವಿಯಾಗಿ ನಾವು ಇಡೀ ದೇಶದಲ್ಲಿ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಭಾಳ ಉನ್ನತ ನಾವು ಯಶಸ್ಸನ್ನು ಕಂಡಿದ್ದೀವಿ. 1,48 ಲಕ್ಷ ಮೆಟ್ರಿಕ್ ಟನ್ನು ನಾವು ಉತ್ಪಾದನೆ ಆಗಿದೆ, ಹೈಯೆಸ್ಟು. ಸೊ ಈ ವರ್ಷವೂ ಅದಕ್ಕಿಂತ ಜಾಸ್ತಿ ಮಾಡಬೇಕು ಅನ್ನೋ ಒಂದು ಗುರಿನ ಇಟ್ಕೊಂಡಿದ್ದೀವಿ. ಸೊ ಕಳೆದ ವರ್ಷ ಯಾವ ರೀತಿ ನಾವು ಪ್ರಿಪೇರ್ ಆಗಿದ್ವೋ ಅದೇ ರೀತಿ ಈ ವರ್ಷವೂ ಸಹ ಇಡೀ ರಾಜ್ಯದಾದ್ಯಂತ ಮುಂಗಾರು ಭಾಳ ಪ್ರಾರಂಭದಲ್ಲೇ ಯುಗಾದಿಗಿಂತ ಮುಂಚಿತವಾಗಿ ಪ್ರಾರಂಭ ಆಗಿದೆ. ಎಲ್ಲವೂ ಸಹ ಬಿತ್ತನೆ ಪ್ರಾರಂಭ ಆಗೋದು ಮೇ ಎಂಡು ಜೂನ್ ಫಸ್ಟ್ ವೀಕ್ನಲ್ಲಿ ಆಗುತ್ತೆ. ಸೊ ನಮ್ಮ ಇಲಾಖೆಯ ಎಲ್ಲ ಜಿಲ್ಲೆಯಲ್ಲಿ ಏನು ಮುಂಗಾರಿಗೆ ರೈತರಿಗೆ ನಾವು ಕೊಡಲಿಕ್ಕೆ ಸಹಕಾರನೋ ಅದನ್ನೆಲ್ಲನೂ ನಾವು ಪ್ರಿಪೇರ್ ಆಗಿದ್ದೀವಿ. ಇವತ್ತು ನಾನು ಈ ಕಾನ್ವೊಕೇಶನ್ ಆದಮೇಲೆ 2:30ಗೆ ಒಂದು ಬೆಳಗಾಂ ವಿಭಾಗದ ಒಂದು ರಿವ್ಯೂ ಮೀಟಿಂಗ್ನು ಇಟ್ಕೊಂಡಿದ್ದೀನಿ. 7 ಜಿಲ್ಲೆಯ ಎಲ್ಲ ಅಧಿಕಾರಿಗಳು, ನಮ್ಮ ಆಯುಕ್ತರು, ಡೈರೆಕ್ಟ್ರೆಲ್ಲ ಬಂದಿದ್ದಾರೆ. ಸೊ ಏನು ಪ್ರಾಬ್ಲಮ್ ಏನಾದ್ರು ಇದ್ದರೆ ಅದನ್ನೆಲ್ಲ ಅವ್ರ ಹತ್ರ ಮಾಹಿತಿ ತಗೊಂಡು ಅವರಿಗೆ ಸರ್ಕಾರದ ಇಲಾಖೆ ಪೂರ್ಣ ಸಪೋರ್ಟ್ ಮಾಡ್ತೀವಿ.